ಯಾವುದೇ ವ್ಯಕ್ತಿಗೆ ಒಂದಲ್ಲ ಒಂದು ಟೈಮಲ್ಲಿ ಲೋನಿನ ಅವಶ್ಯಕತೆ ಬಂದೇ ಬರ್ತೈತೆ. ಬಂದಂಥ ಟೈಮ್ನೊಳಗೆ ಯಾರೇ ಆಗಲಿ, ನನಗೆ ಗೊತ್ತಿರೋರು ಅದಾರ, ನನಗೆ ಪರಿಚಯಸ್ಥರು ಅದಾರ ಬ್ಯಾಂಕ್ನೊಳಗೆ ಅಂತಂದೇಳಿ ಮಾರಿ ಮುಲಾಜಿಗೆ ಹೋಗಿ ಅಲ್ಲೇ ಲೋನ್ ಮಾಡಿಸೋದು, ಈ ಥರ ಎಲ್ಲ ತಪ್ಪು ಮಾಡ್ತಿರ್ತಾರೆ ಕೆಲವೊಬ್ಬರು. ಬಟ್ ಅವರಿಗೆ ಲೋನ್ ಮಾಡೋಕ್ಕಿಂತ ಮುಂಚೆ ಮಿನಿಮಮ್ 2ರಿಂದ 3 ಬ್ಯಾಂಕಲ್ಲಿ ಲೋನಿಗೆ ಅಪ್ಲೈ ಮಾಡಿರಿ. ಲೋನಿಗೆ ಅಪ್ಲೈ ಮಾಡಿ ಸ್ಯಾಂಕ್ಷನ್ ಲೆಟ್ರ್ ತೊಗೊಳ್ರಿ. ತೊಗೊಂಡ್ಮೇಲೆ ಮೂರನ್ನು ಕಂಪೇರ್ ಮಾಡಿರಿ. ಅಂದರೆ ಯಾವ ಬ್ಯಾಂಕಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟೈತಿ, ನಿಮಗೆ IRR ಎಷ್ಟು ಬೀಳುತ್ತಾ, ಟೋಟಲಾಗಿ ನಿಮ್ಗೆ ಡಿಸ್ಬರ್ಸ್ಮೆಂಟ್ ಎಷ್ಟಾಗುತ್ತಾ, ಟೆನ್ಯೂರ್ ಯಾವ ಥರ ಐತಿ, ಮೂರನ್ನು ಕಂಪೇರ್ ಮಾಡಿ ನೋಡಿದಾಗ ನಿಮ್ಗೊಂದು ಐಡಿಯಾ ಬರ್ತೈತೆ. ಸೊ ಎಲ್ಲಿ ಕಮ್ಮಿ ಆಗುತ್ತೋ ಅಲ್ಲಿ ಮಾಡಿರಿ. ಯಾಕಂತಂದ್ರೆ ತುಂಬ ಜನ ಏನು ತಪ್ಪು ಮಾಡ್ತಿದಾರೆ, ನಮ್ಗೆ ಆಲ್ರೆಡಿ ಗೊತ್ತಿರೋರು ಇದ್ದಾರ, ಹಳಬ್ರು, ಹೋದ ಸಲ ಒಂದು ಸಲ ಇವರೇ ನಮ್ಮ ಫ್ರೆಂಡಿಗೆ ಲೋನ್ ಮಾಡಿ ಕೊಟ್ಟಿದ್ರು, ಆ ಥರ ಎಲ್ಲ ಮುಲಾಜಿಗೆ ಹೋಗಿ. ಅದಕ್ಕೆ ನೀವು ಏನು ಮಾಡ್ಬೇಕಂತಂದ್ರೆ, ಲೋನ್ ಆಗೋಕ್ಕಿಂತ ಮುಂಚೆ ಯಾವುದೇ ಬ್ಯಾಂಕಿಗೆ ಆಗಲಿ ಲೋನ್ ಆಗೋಕ್ಕಿಂತ ಮುಂಚೆ ನಿಯತ್ತಾಗಿರುವಂಥ ಅವಶ್ಯಕತೆ ಇಲ್ಲ. ಒನ್ಸ್ ಲೋನ್ ಆದಮೇಲೆ ನೀವು ಅದನ್ನ ಕಂತಿನ ಪ್ರಕಾರ ಕಟ್ಕೊಂತ ಹೋಗ್ತಿರಲ್ಲ, ಅದೇ ನಿಯತ್ತು. ಸೊ ಲೋನ್ ಮಾಡೋಕ್ಕಿಂತ ಮುಂಚೆ ಲಾಯಲ್ ಆಗಿರುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಮಾಡ್ತಿರೋದು ಲೋನ್, ಲವ್ ಅಲ್ಲ. ಸೊ ಕಂಪೇರ್ ಮಾಡಿ ನೋಡಿರಿ, ಕಮ್ಮಿ ಆದಲ್ಲಿ ಮಾಡಿರಿ. ತಪ್ಪು ಮಾಡ್ತಿದ್ದೀವಿ ನಾವು ಮಾರಿ ಮುಲಾಜಿಗೆ ಹೋಗಿ. ಸೊ ಅದನ್ನು ಒಂದು ಸಲ ಅದನ್ನ ಬಿಡ್ರಿ ಹಳೆ ಚಳಿನ.